ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಕಡಜ ಗೂಡು ಕಟ್ಟೋದ್ರ ಬಗ್ಗೆ ನೋಡೋಣ. ಕಡಜ ಎಲ್ಲರ ಮನೆಯಲ್ಲಿ ಗೂಡು ಕಟ್ಟೋದಿಲ್ಲಂತೆ. ಒಂದು ವೇಳೆ ಕಟ್ಟಿದೆ ಅಂತಂದರೆ ಅಲ್ಲಿ ಲಕ್ಷ್ಮೀ ಮಹಾತಾಯಿ ಬಂದಿದ್ದಾಳೆ ಅಂತ ಹೇಳ್ತಾರೆ. ನಮ್ಮಜ್ಜಿ ತುಂಬ ಅಂದರೆ ತುಂಬಾ ಹೇಳ್ತಿದ್ರು ಚಿಕ್ಕ ವಯಸ್ಸಲ್ಲಿ ನನಗೆ. ನಾನು ನಂಬ್ತಿರ್ಲಿಲ್ಲ, ಬಟ್ ಎಕ್ಸ್ಪೀರಿಯನ್ಸ್ ಆದಮೇಲೆ ನನಗೆ ತುಂಬ ಅಂದರೆ ತುಂಬ ನಂಬಿಕೆ ಬಂತು. ಇಲ್ಲಿ ನೋಡಿ, ನಮ್ಮ ಮನೆಯಲ್ಲಿ ಗೂಡು ಕಟ್ಟಿದೆ. ಇದು ಕಟ್ಟಿದ ಮೇಲೆ ನಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ಏನಪ್ಪ ಅಂತಂದರೆ, ಕಡಜ ಗೂಡು ಕಟ್ಟಿದೆ ಅಂತಂದರೆ ಎರಡು ಸೂಚನೆಗಳನ್ನು ಕೊಡುತ್ತದಂತೆ. ಒಂದು ಬಂದು ಸಂತಾನ ಆಗದೇ ಇರೋರಿಗೆ ಸಂತಾನ ಆಗುತ್ತದೆ ಅಂತೆ, ಮತ್ತು ಹಣದ ಕೊರತೆ ಇರೋರಿಗೆ ಹಣದ ಕೊರತೆಯನ್ನು ಕಡಿಮೆ ಮಾಡುತ್ತದೆ ಅಂತ ಹೇಳ್ತಾರೆ. ಆದರೆ ಕೆಲವ್ರ ಮನೆಯಲ್ಲಿ ತುಂಬ ಅಂದರೆ ತುಂಬ ಭಯಪಡ್ತಾರೆ. ಯಾಕಪ್ಪ ಅಂತಂದರೆ ಅದು ಆ ಕಡಜ ಹುಳು ಎಲ್ಲಿ ಮಕ್ಕಳನ್ನು ಕಚ್ಚಿಬಿಡುತ್ತದೇನೋ ಅಂತೇಳಿ. ಭಯಪಡೋ ಅವಶ್ಯಕತೆ ಇಲ್ಲ. ನೀವು ಕಡಜ ಇಲ್ಲದ ಸಮಯವನ್ನು ನೋಡಿಕೊಂಡು, ಆ ಗೂಡಿನಲ್ಲಿ ಮರಿ ಇದೆಯೋ ಇಲ್ಲೋ ಅಂತ ನೋಡಿಕೊಂಡು, ಆ ಗೂಡನ್ನು ಬೆಳೆಸಿ ಅದ್ರ ಮೇಲೆ ಗೋಮೂತ್ರ ಚೆಲ್ಲಿ, ಆ ಗೋಮೂತ್ರ ಚೆಲ್ಲಿದಂಥ ಮಣ್ಣನ್ನು ನೀವು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you so much.